ಬಳ್ಳುಂಡಗಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ, ಕಿಲೋಮೀಟರ್ ಗಟ್ಟಲೆ ಜನರ ಪರದಾಟ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಯೋಜನೆಯು ಜನರ ಮೂಲಭೂತ ಸೌಲಭ್ಯಗಳಲ್ಲಿ ಒಂದಾಗಿದ್ದರೂ ಜನರಿಗೆ ಕುಡಿಯುವ ನೀರನ್ನು ಒದಗಿಸುವ ಸಲುವಾಗಿ ಹತ್ತು ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತಂದರೂ ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆಗೆ ಎಂದು ಕಡಿವಾಣ ಬೀಳುತ್ತದೆ ಎಂದು ಜನರು ಆಶಾ ಕಣ್ಣಿನಿಂದ ನೋಡುತ್ತಾ ಇದ್ದಾರೆ. ಇದೇ ರೀತಿಯಾಗಿ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಬಳ್ಳುಂಡಗಿ ಗ್ರಾಮದಲ್ಲಿ ಸುಮಾರು 4000 ಜನಸಂಖ್ಯೆ ಇದ್ದು, ಈ ಗ್ರಾಮದ ಜನರ ನೀರಿನ ಬವಣೆ ನೀಗಿಸಲು JJM ಯೋಜನೆಯನ್ನ ಸಕ್ರಿಯಗೊಳಿಸಿ ಮನೆ ಮನೆಗೂ ಕುಡಿಯುವ ನೀರನ್ನು ಒದಗಿಸಲು 1 ಕೋಟಿ 48 ಲಕ್ಷ ರೂಪಾಯಿಗಿಂತಲೂ ಹೆಚ್ಚಿನ ಹಣವನ್ನು ಅನುದಾನವಾಗಿ ರಾಜ್ಯ, ಕೇಂದ್ರ ಸರ್ಕಾರಗಳು ನೀಡಿವೆ. ಜಿಲ್ಲಾ ಪಂಚಾಯಿತಿ ವತಿಯಿಂದ ಅಂದಾಜು 60 ಲಕ್ಷಕ್ಕೂ ಹೆಚ್ಚಿನ ಹಣದ ಅನುದಾನವನ್ನು ಒದಗಿಸಿದೆ. ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಜನರ ಕುಡಿಯುವ ನೀರಿಗಾಗಿ ವಿವಿಧ ಹಂತಗಳಲ್ಲಿ 30 ಲಕ್ಷ ರೂಪಾಯಿಗಿಂತಲೂ ಹೆಚ್ಚಿನ ಹಣವನ್ನು ಬಳಸಲಾಗಿದೆ. ಒಟ್ಟಾರೆಯಾಗಿ 2 ಕೋಟಿಗೂ ಹೆಚ್ಚಿನ ಅನುದಾನದ ಹಣ ಖರ್ಚು ಮಾಡಿದ್ದರೂ ಒಂದೇ ಒಂದು ಬೋರ್ವೆಲ್ ಕೈ ಪಂಪ್ಗಳು ಹಾಕಿಲ್ಲ. ಕೆರೆ ಬಾವಿಗಳಿಂದ ಇಲ್ಲಿಯವರೆಗೂ ಬಳ್ಳುಂಡಗಿ ಗ್ರಾಮದ ಜನರಿಗೆ ಕುಡಿಯುವ ನೀರನ್ನು ಒದಗಿಸಿಲ್ಲ. ಆದರೂ ವಿವಿಧ ಯೋಜನೆಯಡಿ 2 ಕೋಟಿಗೂ ಅಧಿಕ ಅನುದಾನದ ಹಣ ಬಳಕೆಯಾಗಿದೆ. ಇದು ಲೆಕ್ಕ ಮತ್ತು ಕಾಗದ ಪತ್ರದಲ್ಲಿ ಮಾತ್ರ ನೋಡಬಹುದು, ಆದರೆ ಭೌತಿಕವಾಗಿ ಶೂನ್ಯ ಕಾಮಗಾರಿ ನಡೆದಿದೆ. ಕುಡಿಯುವ ನೀರಿಗಾಗಿ ಜನರು ಪ್ರತಿದಿನವೂ 2ರಿಂದ 3 ಕಿಲೋಮೀಟರ್ವರೆಗೂ ಅಲೆದಾಟ ತಪ್ಪಿಲ್ಲ. ಇದರ ಕುರಿತು ಈಗಾಗಲೇ ಸಂಬಂಧಿಸಿದ ಅಧಿಕಾರಿಗಳಾದ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಜೇವರ್ಗಿ ಹಾಗೂ ತಹಶೀಲ್ದಾರರು ಜೇವರ್ಗಿ ಇವರೆಲ್ಲರ ಗಮನಕ್ಕೆ ತರಲಾಗಿತ್ತು. ಆದರೆ ಬೇಸಿಗೆ ಕಳೆದು ಮಳೆಗಾಲ ಆರಂಭವಾಗುತ್ತಿದ್ದರೂ ಸಂಬಂಧಪಟ್ಟ ಯಾವುದೇ ಮೇಲಧಿಕಾರಿಗಳು ಜನರಿಗೆ ನೀರಿನ ಸೌಲಭ್ಯ ಒದಗಿಸುವುದು ದೂರದ ಮಾತಾಗಿದೆ. ಇತ್ತ ತಿರುಗಿ ಕೂಡ ಕಣ್ಣೆತ್ತಿಯೂ ನೋಡಿಲ್ಲ. ಪ್ರತಿದಿನ ನೀರಿಗಾಗಿ ಜನರ ಅಲೆದಾಟ, ಹಾಹಾಕಾರ, ಕಿಲೋಮೀಟರ್ ಗಟ್ಟಲೆ ಪರದಾಟ ತಪ್ಪಿಲ್ಲ.
ಇಲ್ಲಿ ನೀರಿಲ್ಲ, ಕುಡ್ಲಾಕ ಹೈರಾಣದ. ಮತ್ತೇನಪ್ಪ, ಊರನ ಮಂದಿ ನೀರಿಗಾಗಿ ಭಾಳ ತಾಪತ್ರೆ.
ಸಂಬಂಧಿಸಿದ ಅಧಿಕಾರಿಗಳಾದ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಜೇವರ್ಗಿ ಹಾಗೂ ತಹಶೀಲ್ದಾರರು ಜೇವರ್ಗಿ ಇವರೆಲ್ಲರ ಗಮನಕ್ಕೆ ತರಲಾಗಿತ್ತು. ಆದರೆ ಬೇಸಿಗೆ ಕಳೆದು ಮಳೆಗಾಲ ಆರಂಭವಾಗುತ್ತಿದ್ದರೂ ಸಂಬಂಧಪಟ್ಟ ಯಾವುದೇ ಮೇಲಧಿಕಾರಿಗಳು ಜನರಿಗೆ ನೀರಿನ ಸೌಲಭ್ಯ ಒದಗಿಸುವುದು ದೂರದ ಮಾತಾಗಿದೆ. ಇತ್ತ ತಿರುಗಿ ಕೂಡ ಕಣ್ಣೆತ್ತಿಯೂ ನೋಡಿಲ್ಲ. ಪ್ರತಿದಿನ ನೀರಿಗಾಗಿ ಜನರ ಅಲೆದಾಟ, ಹಾಹಾಕಾರ, ಕಿಲೋಮೀಟರ್ ಗಟ್ಟಲೆ ಪರದಾಟ ತಪ್ಪಿಲ್ಲ. ಹೀಗಾಗಿ ಜನರು ಸರ್ಕಾರ ಹಾಗೂ ಮೇಲಾಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತದೆ.
ಇದಕ್ಕೂ ಮುಂಚೆ ಅಧಿಕಾರಿಗಳು ಬಳ್ಳುಂಡಗಿ ಗ್ರಾಮಕ್ಕೆ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಿ ವಿವಿಧ ಯೋಜನೆಯಡಿ ಬಿಡುಗಡೆಯಾಗಿ ದುರ್ಬಳಕೆ ಮಾಡಿಕೊಂಡ ಅಧಿಕಾರಿಗಳ ವಿರುದ್ಧ ಸೂಕ್ತ ತನಿಖೆ ಮಾಡಿ ಜನರಿಗೆ ನೀರಿನ ಸೌಲಭ್ಯ ಒದಗಿಸಬಹುದೆಂದು ಜನರು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಜನರ ಬೇಡಿಕೆಗೆ ನ್ಯಾಯ ಸಿಗುತ್ತದೆಯಾ? ನಮ್ಮ ಗ್ರಾಮದಲ್ಲಿ ನೀರಿನ ಸಮಸ್ಯೆಗೆ ಪ್ರಮುಖ ಕಾರಣಕರ್ತರಾದ ತಾಲೂಕು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕಿನ ಶಾಸಕರು ಒಬ್ಬರಾಗಿದ್ದಾರೆ ಎಂದು ಗ್ರಾಮಸ್ಥರು ನಮ್ಮ ಸುದ್ದಿ ವಾಹಿನಿಯಲ್ಲಿ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಚಂದ್ರಶೇಖರ್ ಪಾಟೀಲ್, ಜೇವರ್ಗಿ, ಸುದ್ದಿ ನಂಬರ್ 1 ನ್ಯೂಸ್ ಚಾನೆಲ್.